Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀವು ನಿನ್ನೆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನನ್ನ weight eighty four point seven zero ಇತ್ತು, ಇವತ್ತು eighty four point two zero ಇದೆ. ಸೊ ಆಲ್ಮೋಸ್ಟ್ ನಾನು ಇವತ್ತಿಗೆ ಫಿಫ್ಟಿ ಗ್ರಾಮ್ಸ್ ಅಷ್ಟು ಕಡಿಮೆ ಆಗಿದ್ದೀನಿ. ಈ ಒಂದು ಲಿಕ್ವಿಡ್ ಡಯಟ್ ನನಗೆ ಸಿಕ್ಕಾಪಟ್ಟೆ ವರ್ಕ್ ಆಗ್ತಿದೆ ಅಂತ ಅನ್ನಿಸ್ತಿದೆ. ಈಗ ನಾನಿಲ್ಲಿ ನನ್ನ ಒಂದು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಒಂದು ಬ್ರೇಕ್ಫಾಸ್ಟ್ಗೆ ನಾನು ಇವತ್ತು ತಗೊಳ್ತಾ ಇರೋದು ಮ್ಯಾಂಗೋ ಜ್ಯೂಸ್. ಸೊ ನಾನು ಇವತ್ತು almost three to four types of juice ಕುಡಿಬೇಕಂತ ಅಂದ್ಕೊಳ್ತಾ ಇದ್ದೀನಿ. ನನಗೆ ನಿನ್ನೆ ಯಾಕೋ ನಾನು ಸರಿಯಾಗಿ ತೊಗೊಂಡಿಲ್ಲ ಅಂತ ನನಗೆ ಅನ್ನಿಸ್ತು, ಅಂದರೆ ಲೈಕ್ ನನ್ನ ಹೊಟ್ಟೆ ಫಿಲ್ ಆಗಲಿಲ್ಲ ಅಂತ. ಸೊ ಅದಕ್ಕೆ ಇಲ್ಲಿ ನಾನು ಮ್ಯಾಂಗೋ ಹಾಗೆ ಆ್ಯಪಲ್ ಹಾಗೆ ನನ್ನ ಹತ್ರ ಬಟರ್ ಫ್ರೂಟ್ ಸ್ವಲ್ಪ ಇತ್ತು. Actually three four butter fruits ಇತ್ತು, ಎಲ್ಲ ಹೋಗ್ಬಿಟ್ಟಿತ್ತು, ಸ್ವಲ್ಪ ಮಾತ್ರ ಚೆನ್ನಾಗಿತ್ತು, ಅದನ್ನೇ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ನಾನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಯಾವುದೇ ರೀತಿ ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ನೀವು ಇದಕ್ಕೆ ಬೇಕಿದ್ರೆ ಮಿಲ್ಕ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕ್ಯಾಲ್ಶಿಯಮ್ ಅನ್ನೋದು ಚೆನ್ನಾಗಿ ಸಿಗುತ್ತೆ. ಹಾಗೆ ನಿಮ್ಮ ಮನೇಲಿ ಬಟರ್ ಫ್ರೂಟ್ ಅಥವಾ ನಿಮಗೆ ಬಟರ್ ಫ್ರೂಟ್ ಅನ್ನೋದು ಅವೈಲೇಬಲ್ ಆಗಿದ್ದರೆ ಬಟರ್ ಫ್ರೂಟ್ನು ಕೂಡ ನಿಮ್ಮ ಒಂದು ಲಿಕ್ವಿಡ್ ಡಯಟಲ್ಲಿ ಆ್ಯಡ್ ಮಾಡ್ಕೊ ಬಟರ್ ಫ್ರೂಟ್ನ ನಿಮ್ಮ ಒಂದು ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಅಥವಾ ತ್ರೀ ವೀಕ್ಲಿಗೆ ತ್ರೀ ಟೈಮ್ಸ್ ನೀವು ತೊಗೊಳೋದ್ರಿಂದ ಬಟರ್ ಫ್ರೂಟ್ನ ನಿಮ್ಮ ಒಂದು weight loss ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಬಾಡಿ ಏನಾದ್ರು ಹೀಟ್ ಆಗಿದ್ದರೆ ಕೋಲ್ಡ್ ಮಾಡುತ್ತೆ. ಸೊ ಡಯಟಲ್ಲಿದ್ದಾಗ ನಾವು ಆಲ್ಮೋಸ್ಟ್ ತಿನ್ನೋದೆಲ್ಲ ಹೀಟ್ ಐಟಮ್ಸೇ ಆಗಿರುತ್ತೆ. ಲೈಕ್ ಗ್ರೀನ್ ಟೀ ಆಗಿರ್ಬೋದು, ಓಟ್ಸ್ ಆಗಿರ್ಬೋದು ಅಥವಾ ಚಪಾತಿ, ಪ್ರತಿಯೊಂದು ಹೀಟ್ ಐಟಮ್ಸೇ ನಾವು ತಿಂತಾ ಇರ್ತೀವಿ. ಸೊ ಅಂಥ ಟೈಮಲ್ಲಿ ನಮ್ಮ ಒಂದು ಬಾಡಿ ಕೋಲ್ಡ್ ಆಗಬೇಕು ಅಂದರೆ ನೀವು ಬಟರ್ ಫ್ರೂಟ್ ಜ್ಯೂಸನ್ನ ತೊಗೊಳ್ಳಿ. ಬಟ್ ಆದಷ್ಟು ನೀವು ವಿತೌಟ್ ಜ್ಯೂ ವಿತೌಟ್ ಶುಗರೇ ತೊಗೋಬೇಕಾಗುತ್ತೆ. ಸೊ ವಿತೌಟ್ ಶುಗರ್ ಹಾಕ್ಕೊಂಡು ನಾವು ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ. ಸೊ ಆದಷ್ಟು ನೀವು ಹಾಗೆ ತಿನ್ನೋದಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಸ್ವಲ್ಪ ಹನಿ ಹಾಕ್ಕೊಂಡು ನನ್ನ ಒಂದು ಮ್ಯಾಂಗೋ ಜ್ಯೂಸನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಇವತ್ತಿನ ನನ್ನ ಒಂದು ಬ್ರೇಕ್ಫಾಸ್ಟ್. ಸೊ ನಾನು ಇದರಲ್ಲಿ ಆ್ಯಡ್ ಮಾಡಿರೋಂಥ ಆ್ಯಪಲ್ ಆಗಿರ್ಬೋದು ಅಥವಾ ಬಟರ್ ಫ್ರೂಟ್ ಮತ್ತು ಮ್ಯಾಂಗೋ ಪ್ರತಿಯೊಂದು ಕೂಡ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ವೆಯ್ಟ್ ಲಾಸಲ್ಲಿ ಮ್ಯಾಂಗೋ ತಿನ್ನಬಾರ್ದು ಅಂತಾರೆ, ಬಟ್ ಮ್ಯಾಂಗೋ ತಿನ್ನೋದ್ರಿಂದ ಮ್ಯಾಂಗೋದಲ್ಲಿ ವಿಟಮಿನ್ ಸಿ ಅನ್ನೋದು ಜಾಸ್ತಿ ಇರೋದ್ರಿಂದ ನಮಗೆ ವಿಟಮಿನ್ ಸಿ ಅನ್ನೋದು ನಮ್ಮ ಬಾಡಿಗೆ ಕೂಡ ನೆಸೆಸಿಟಿ ಇರುತ್ತೆ. ಸೊ ಇದು ಕೂಡ ತುಂಬ ಒಳ್ಳೆಯದು. ಈಗ ನಾನು ಮ್ಯಾಂಗೋ ಜ್ಯೂಸ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಸೊ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಈಗ ನಾನಿಲ್ಲಿ ಮಾಡ್ಕೊಳ್ತಾ ಇರೋದು ಡಿಟಾಕ್ಸ್ ವಾಟರ್. ಡಿಟಾಕ್ಸ್ ವಾಟರ್ಗೆ ನಾನು ಲೆಮನ್ ಮತ್ತು ಕುಕುಂಬರ್ ಹಾಗೆ ಕ್ಯಾರೆಟ್ ಸ್ವಲ್ಪ ಹಾಕಿ ಡಿಟಾಕ್ಸ್ ವಾಟರ್ ಮಾಡ್ತಾಯಿದ್ದೀನಿ. ಗ್ಲಾಸ್ ಬಾಟ್ಲಲ್ಲಿ ಮಾಡ್ತಾ ಇರೋದು ನನ್ನ ಹಸ್ಬೆಂಡ್ಗೆ. ನಾನು ಈ ಬ್ಲ್ಯಾಕ್ ಕಲರ್ ಬಾಟ್ಲ್ ಇದೆಯಲ್ವ, ಇದರಲ್ಲಿ ನಾನು ಆಫೀಸ್ ತೊಗೊಂಡು ಹೋಗೋದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮಾರ್ನಿಂಗು ಸ್ವಲ್ಪ ಟಯರ್ಡ್ ಆಗಿದ್ದೆ, ಯಾಕೋ ಗೊತ್ತಿಲ್ಲ ಒಂಥರ ತುಂಬ ಶೋಲ್ಡರ್ ಪೇನ್ ಆಗ್ತಿದೆ ಈ ನಡುವೆ. ಸೊ ಅದಕ್ಕೋಸ್ಕರ ನಾನು ವಾಕಿಂಗ್ ಎಲ್ಲೂ ಹೋಗಲಿಲ್ಲ. ಹಾಗೆ ನಾನೇನು ಲಂಚ್ ಕೂಡ ಸಾರಿ ಲಂಚ್ಗೂ ಪ್ರಿಪೇರ್ ಮಾಡ್ಕೊಂಡಿಲ್ಲ, ಹಾಗೆ ಅಡುಗೆನೇ ಮಾಡಲಿಲ್ಲ ಇವತ್ತು ನಾನು. ನಮ್ಮ ಅತ್ತೆಯವರೇ ಇವತ್ತೆಲ್ಲ ಅಡುಗೆ ಎಲ್ಲ ಮಾಡಿದ್ದು. ಈಗ ನೋಡಿ, ನಾನು ಈ ಒಂದು ಆ್ಯಪಲ್ ಜ್ಯೂಸನ್ನ ಬ್ರೇಕ್ಫಾಸ್ಟಾಗಿ ತೊಗೊಳ್ತಾ ಇದ್ದೀನಿ. ಇನ್ನೂ ತಲೆ ಕೂಡ ಬಾಚ್ಕೊಂಡಿಲ್ಲ, ನನಗೂ ಆಫೀಸ್ಗೆ ಟೈಮ್ ಆಯಿತು. ಸ್ವಲ್ಪ ಹುಳಿ ಹುಳಿ ಆಗಿತ್ತು, ಬಟ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು.
ಈಗ ನಾನು ನನ್ನ ಬ್ರೇಕ್ಫಾಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಮ್ಮ ಪಾಪಗೆ ಬಾಯ್ ಬಾಯ್ ಬೇಳು ಹೋಗ್ತಾ ಇದ್ದೀನಿ. ನನ್ನ ಮಗನಿಗೆ ಕಿಸ್ ಕೊಡಬಾರೋ ಅಂದರೆ ಕೊಡ್ದಿರ ಇವತ್ತು ಸಿಕ್ಕಾಪಟ್ಟೆ ಆಟ ಆಡಿಸ್ತಾನೆ ಇದ್ದ. ಯಾಕಂದರೆ ಅವನು ಇವತ್ತು ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದ ಅನಿಸುತ್ತೆ. ಅವ್ರ ಅಪ್ಪಗೆ ಟಾರ್ಚರ್ ಕೊಡ್ತಿದ್ದ. ಆದರೂ ನಾನು ಬಿಡಲ್ಲ, ಅವನಿಗೆ ಯಾವಾಗಲೂ ಕಿಸ್ ಕೊಟ್ಟೆ ಬರೋದು. ಸೊ ಆಮೇಲೆ ಆಫೀಸಿಗೆ ಬಂದಮೇಲೆ ಒಂದು ಲೆವೆನ್ ಲೆವೆನ್ ತರ್ಟಿ ಅಥವಾ ಟ್ವೆಲ್ ಓ ಕ್ಲಾಕ್ ಆಗಿತ್ತು ಅಂದ್ಕೊಳ್ಳಿ. ಆವಾಗ ಒಂದು ಕಪ್ ಗ್ರೀನ್ ಟೀ ತೊಗೊಂಡೆ. ಸೊ ಗ್ರೀನ್ ಟೀ ತೊಗೊಂಡಿದ್ದಾದಮೇಲೆ ಸ್ವಲ್ಪ ಹೊಟ್ಟೆ ಹಸಿವು ಕಡಿಮೆ ಆಯಿತು ಅಂತ ಅನ್ನಿಸ್ತು. ಆಮೇಲೆ ನಾನು ತೊಗೊಂಡು ಬಂದಿದ್ನಲ್ವ ಡಿಟಾಕ್ಸ್ ವಾಟರ್, ಆ ಒಂದು ವಾಟರ್ನ ಇನ್ನೊಂದು half an hour to one hour ಬಿಟ್ಟು ಕುಡಿದೆ. ಆವಾಗ ಓಕೆ ಓಕೆ ಸ್ವಲ್ಪ ಇನ್ನು ಸ್ವಲ್ಪ ಏನೋ ಹೊಟ್ಟೆ ಫಿಲ್ ಆಗಿರೋ ಥರ ಅನ್ನಿಸ್ತು. ಆಲ್ಮೋಸ್ಟ್ ಕಾಲು ಲೀಟ್ರಿಗಿಂತಲೂ ಜಾಸ್ತಿ ನೀರು ಒಂದೇ ಸಲ ಕುಡಿದೆ. ಸೊ ಅದಕ್ಕೆ ಫಿಲ್ ಆಗಿರೋ ಥರ ಫೀಲ್ ಆಯಿತು. ಓಕೆ ಅಂತ ಹೇಳಿ ಲಂಚ್ ಟೈಮಲ್ಲಿ ನಾನು ಹಾಗೆ ಔಟ್ಸೈಡ್ ಹೋಗೋಣ, ಅಲ್ಲಿ ಒಂದು ಜ್ಯೂಸ್ ಶಾಪ್ ಇದೆ, ಸೊ ಅಲ್ಲಿ ಹೋಗಿ ಜ್ಯೂಸ್ ಕುಡ್ಕೊಂಡು ಬರೋಣ ಅಂತ ಹೇಳಿ ಇದಕ್ಕೆ ವಾಟರ್ ಮತ್ತು ರೀಫಿಲ್ ಮಾಡಿ ನಾನು ಇನ್ನೊಂದು half an hour to one hour gap ಕೊಟ್ಟು ಹೊರಟೆ. ಈಗ ನಾನು ಜ್ಯೂಸ್ ಕುಡಿಯೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಲ್ಲೊಂದು ಶಾಪ್ ಇದೆ. ಸೊ ಆ ಶಾಪಲ್ಲಿ ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ. ವಿತೌಟ್ ಶುಗರ್ ಕೇಳಿದ್ರು ಕೂಡ ಮತ್ತು ಅದಕ್ಕೆ ಖರ್ಜೂರ ಆ್ಯಡ್ ಮಾಡಿಕೊಡಿ ಅಂದರು, ಆ್ಯಡ್ ಮಾಡಿ ಕ್ಲೀನಾಗಿ ಕೊಡ್ತಾರೆ. ಸೊ ನೋಡಿ, ಇದೇ ಫೈನಲಿ ನಾನು ರೀಚ್ ಆದೆ ಜ್ಯೂಸ್ ಶಾಪ್ಗೆ. ಇಲ್ಲಿ ನಾನು ಕೇಳಿದ್ದು ಕ್ಯಾರೆಟ್ ಜ್ಯೂಸ್. ಅವರು ಕ್ಯಾರೆಟ್ ಜ್ಯೂಸ್ಗೆ ಯಾವುದೇ ರೀತಿ ಶುಗರ್ ಹಾಕಬೇಡಿ ಅಂತ ಹೇಳಿದೆ. ಸೊ ಪೆಪ್ಪರ್ ಸಾಲ್ಟ್ ಹಾಕಿ ಅವರು ಕ್ಯಾರೆಟ್ ಜ್ಯೂಸ್ ಕೊಟ್ಟರು. ತುಂಬಾ ಚೆನ್ನಾಗಿತ್ತು, ಲೈಕ್ ಕುಡಿಯೋ ಥರನೇ ಇತ್ತು. ಸೊ ಇದನ್ನು ನನ್ನ ಒಂದು ಜ್ಯೂಸನ್ನ ಕುಡ್ಕೊಂಡು ನಾನು ಹಾಗೆ ಪಾರ್ಸಲ್ಗೆ ಮಿಕ್ಸ್ಡ್ ಫ್ರೂಟ್ ಜ್ಯೂಸ್ ತೊಗೊಂಡು ಅದಕ್ಕೆ ಯಾವುದೇ ರೀತಿ ಶುಗರ್ ಹಾಕಿಸ್ಕೊಳ್ದಿರ ಮಿಕ್ಸ್ಡ್ ಫ್ರೂಟ್ ಜ್ಯೂಸ್ ಕೇಳಿದೆ ಒಂದು. ಇಲ್ಲಿ ನೋಡಿ ಕಾಸ್ಟ್ ಕೂಡ ಓಕೆನೇ, ಕಂಪೇರ್ ಟು ಬೇರೆ ಕಡೆ ಮಾಡಿದ್ರೆ ಇಲ್ಲಿ ಓಕೆ ಅನ್ನಿಸ್ತು ಕಾಸ್ಟು.
ಇವಾಗ ಹೋಗಿ ಕ್ಯಾರೆಟ್ ಜ್ಯೂಸ್ ಕುಡ್ಕೊಂಡು ಬಂದೆ. ಹಾಗೆ ನೋಡಿ, ಮಿಕ್ಸ್ಡ್ ಫ್ರೂಟ್ ಜ್ಯೂಸ್ ಒಂದು ಪಾರ್ಸೆಲ್ ತಗೊಂಡು ಹೋಗ್ತಾ ಇದ್ದೀನಿ. ತುಂಬ ಬಿಸಿಲಿರೋದಕ್ಕೂ ಎಂತಕ್ಕೋ ಮತ್ತೆ ಹೋಗೋಕೆ ಇಂಟ್ರೆಸ್ಟೇ ಬರಲ್ಲ. ಸೊ ಅದಕ್ಕೆ ಇವಾಗಲೇ ತಗೊಂಡು ಹೋಗ್ತಾ ಇದ್ದೀನಿ.
ಈ ಜ್ಯೂಸನ್ನ ಕೈಯಲ್ಲಿ ಹಿಡ್ಕೊಂಡು ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಅದಕ್ಕೆ ನಾನು ವಾಕ್ ಮಾಡೋಕ್ಕೆ ಕೂಡ ಹೋಗಲಿಲ್ಲ. ಆಮೇಲೆ ನಾನು ಈ ಒಂದು ಲಿಕ್ವಿಡ್ ಡಯಟ್ ಮಾಡೋ ಟೈಮಲ್ಲಿ ವಾಕಿಂಗ್ ಕೂಡ ಹೋಗಲಿಲ್ಲ. ಬಟ್ ಆದರೂ ಕೂಡ ನನ್ನ ಒಂದು ವೆಯ್ಟಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ. ಹಾಗೆ ನೋಡಿ ಈಗ ಮಿಕ್ಸ್ಡ್ ಫ್ರೂಟ್ ಜ್ಯೂಸ್, ಇದಕ್ಕೆ ಶುಗರ್ ಹಾಕ್ಸಿಲ್ಲ, ಏನೂ ಹಾಕ್ಸಿಲ್ಲ. ಬಟ್ ಆದರೆ ಖರ್ಜೂರ ಮಾತ್ರ ಹಾಕ್ಕೊಟ್ರು ಆ ಅಂಕಲ್ ಕೇಳಿದ್ದಕ್ಕೆ, ಅದನ್ನೇ ಕುಡಿತಾ ಇದ್ದೆ. ಬಟ್ ಇದನ್ನು ನಾನು ಆಲ್ಮೋಸ್ಟ್ ಕ್ಯಾರೆಟ್ ಜ್ಯೂಸ್ ಕುಡಿದ್ಮೇಲೆ one and half hour two ಅವರ್ಸ್ಗೇನೋ ಕುಡಿತಾ ಇದ್ದೀನಿ. ನನಗೆ ಕುಡಿಯೋಕ್ಕೆ ಕಷ್ಟ ಆಯಿತು, ಯಾಕಂದರೆ ಸಿಕ್ಕಾಪಟ್ಟೆ ಒಂಥರ ಮಂದ ಆಗೋ ಥರ ಆಗಿಬಿಟ್ಟಿತ್ತು ಅಂದ್ಕೊಂಡು ಮತ್ತು ಕುಡ್ದೇ ಇರಲಿ ಅಂತ ಹೇಳಿಬಿಟ್ಟು. ಬಟ್ ಟೇಸ್ಟ್ ಚೆನ್ನಾಗಿತ್ತು, ಬಟ್ ಆದರೆ ಹೆವಿ ಆಯ್ತೇನೋ ಅನ್ನೋ ಥರ ಇತ್ತು. ಆದರೂ ಕಷ್ಟಪಟ್ಟು ಕಂಪ್ಲೀಟ್ ಮಾಡಿಕೊಂಡೆ.
ಒನ್ ತರ್ಟಿ ಹಾಗೆ ನಾನು ಕ್ಯಾರೆಟ್ ಜ್ಯೂಸ್ ಕುಡ್ದಿದ್ನಲ್ವ, ಸೊ ಆಮೇಲೆ ತ್ರೀ ಓ ಕ್ಲಾಕ್ ಅಥವಾ ಟೂ ತರ್ಟಿ ಏನೋ ಆಗಿತ್ತು. ಆವಾಗ ನನಗೆ ಒಂದು ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿವಾಗೋ ಥರ ಆಗಿತ್ತು. ಎನಿವೇ ನಾನು ಮಿಕ್ಸ್ಡ್ ಫ್ರೂಟ್ ಜ್ಯೂಸ್ ತೊಗೊಂಡು ಬಂದಿದ್ನಲ್ವ, ಅದನ್ನೇ ಕುಡ್ಕೊಳ್ತಾ ಇದ್ದೆ. ಇದಕ್ಕೆ ಯಾವುದೇ ರೀತಿ ಶುಗರ್ ಹಾಕಿಲ್ಲ, ಬಟ್ ಖರ್ಜೂರ ಹಾಕ್ಕೊಟ್ಟಿದ್ದಾರೆ ಅವರು. ಇವತ್ತು ನಮ್ಮ ಆಫೀಸಲ್ಲಿ ಸಾಹು ಭಯ ಬಂದು ಕೇಳಿದ್ರು, ಮೇಡಮ್ ಸ್ನ್ಯಾಕ್ಸ್ ಏನು ಬೇಕು ಅಂತ ಹೇಳಿ. ಸೊ ಅದಕ್ಕೆ ನಾನು ಏನೂ ಹೇಳೋಕ್ಕೆ ಹೋಗಲಿಲ್ಲ, because ಎಲ್ಲರೂ ತಿನ್ನೋದಲ್ವ, ನಾನು ಡಿಸೈಡ್ ಮಾಡೋಕ್ಕಾಗಲ್ಲ ಅಂತ ಅಂತ ಹೇಳಿ ಏನೂ ಹೇಳಿಲ್ಲ. ಬಟ್ ಅವರೇ ಬಜ್ಜಿ ತರ್ತೀನಿ ಅಂದರು. ಆವಾಗ ನನಗೆ ಪಕ್ಕ ಕ್ರೇವಿಂಗ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಕಬ್ಬಿನ ಹಾಲು ಹೇಳಿದ್ದೆ. ಸೊ ಇದು ನನ್ನ ಪರ್ಸ್ನಲ್ ಅಮೌಂಟಲ್ಲೇ ನಾನು ತೊಗೊಳ್ತೀನಿ, ಯಾಕಂದರೆ ಈ ಥರ ಏನಾದರೂ ಸಪ್ರೇಟ್ ಸಪ್ರೇಟ್ ತಗೋಬೇಕಂದ್ರೆ ನಾನು ನನ್ನ ಅಮೌಂಟಲ್ಲೇ ತೊಗೊಳ್ತೀನಿ, ನನಗೇನಾದರೂ ಬೇಕು ಅಂತಂದರೆ. ಸೊ ಹಾಗೆ ನಾನು ಕಬ್ಬಿನ ಹಾಲು ಒಂದು ಗ್ಲಾಸ್ ತಗೊಂಡೆ. ಇದು ಆಲ್ಮೋಸ್ಟ್ ನಾನು ಫೋರ್ ತರ್ಟಿಯಲ್ಲಿ ಕುಡಿದಿದ್ದು. ಆಮೇಲೆ ಮನೆಗೆ ಬಂದು ನಾನು ಡಿನ್ನರ್ ಇವತ್ತು ವಾಟರ್ ಮಿಲನ್ ಜ್ಯೂಸ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ವಾಟರ್ ಮಿಲನ್ ತಿಂತಾಯಿದ್ರು, ನಾನು ವಾಟರ್ ಮಿಲನ್ ಜ್ಯೂಸ್ ಮಾಡಿಕೊಂಡೆ. ಇದಕ್ಕೂ ಕೂಡ ಯಾವುದೇ ರೀತಿ ನಾನು ಶುಗರ್ ಹಾಕಿಲ್ಲ, ಬಟ್ ಪೆಪ್ಪರ್ ಆ್ಯಂಡ್ ಸಾಲ್ಟ್ ಹಾಕ್ಕೊಂಡು ನಾನು ಕುಡಿತಾ ಇದ್ದೀನಿ. ನಿಮಗೆ ಬೇಡ ಅಂತಂದರೆ ನೀವು ಹಾಗೆ ಕೂಡ ಕುಡಿಬೋದು. ವಾಟರ್ ಮಿಲನ್ ನೀವೇ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮಿಬ್ಬರದು ಡಿನ್ನರೆಲ್ಲ ಮುಗಿಸ್ಕೊಂಡು ನಮ್ಮ ಪಾಪು ಕೂಡ ಊಟ ತಿನ್ನಿಸಿ ನಾನಿವಾಗ ವಾಕಿಂಗ್ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಸೊ ನಾವು ಬರೋ ಅಷ್ಟರಲ್ಲಿ ಪಾಪು ಆಚೆನೇ ಆಟಾಡ್ತಾ ಇದ್ದ. ನಾವು ಹೋಗ್ಬಿಟ್ಟು ಬಂದು ನೋಡಿ ಇಲ್ಲಿ ಹೇಗೆ ಆಟ ಆಡ್ತಾ ಇದ್ದಾನೆ. ಬೀದಿಯಲ್ಲಿದ್ದರೆ ಸಾಕು ಇವನಿಗೆ, ಮನೆಯೇ ಬೇಡ. ಓಕೆ ಗೈಸ್, ನಾನು ಇವತ್ತಿನ ಒಂದು ಡೇ ಈ ರೀತಿ ಹೋಯಿತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಇವಾಗ ಹೋಗಿ ಫ್ರೆಶ್ ಆಗಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ ನೆಕ್ಸ್ಟ್ ಯಾವ ಒಂದು ಚಾಲೆಂಜ್ ತೊಗೋಬೇಕು ಅಂತ. ನಾಳೆ ನನ್ನ ಒಂದು weight loss ಎಷ್ಟಾಗಿದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಗೈಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.